ಅಸ್ಸಲಾಮು ಅಲೈಕುಂ. ಇವತ್ತು ಇವತ್ತು ನಾವು ಬೀದಿಗಿಳಿದು ಹೋರಾಟ ಮಾಡ್ಲಿಕ್ಕೆ ಮೇನ್ ಕಾರಣ ಬಂದ್ಬಿಟ್ಟು ಈ ಆರ್ ಎಸ್ ಎಸ್ ಮತ್ತು ಬಿಜೆಪಿಗರು. ಕಾರಣ ಏನು? ಒಂದ್ ನಿಮಿಷ ಕಾರಣ ಕೇಳ್ರಿ. ಯಾಕೆ ಅಂತಂದ್ರೆ pfi ಹುಟ್ಕೊಂಡಿದ್ದು ಕೇವಲ ಸಮುದಾಯಕ್ಕೋಸ್ಕರ ಅಲ್ಲ, ಸಮುದಾಯ ಹಾಗೂ ಸಮಾಜದ ಏಳ್ಗೆಗಾಗಿ ಹುಟ್ಟಿರುವಂತಹ ಸಂಘಟನೆ pfi. pfi ಹುಟ್ಟಿದಾಗಿನಿಂದ ಎಷ್ಟೊಂದ್ ಜನಕ್ಕೆ ಉರಿ ಇದೆ ಅಂತಂದ್ರೆ, ಅದು ಹುಟ್ಟಿದಾಗಿನಿಂದ ಅದ್ರ ಮೇಲೆ ಅಪವಾದಗಳನ್ನ ಏರಿಸ್ತಾನೆ ಇದ್ದಾರೆ, ಹೊರಿಸ್ತಾನೆ ಇದ್ದಾರೆ. ಆದ್ರೆ ಒಂದು ಕೂಡ ಅಪ್ಪಂಗುಡ್ದವ್ರು ಯಾರಾದ್ರೂ ಇದ್ರೆ ಸಾಬೀತ್ ಮಾಡಿರೋದು ಒಂದು ಕೂಡ ಸಾಬೀತ್ ಮಾಡ್ಲಿಕ್ಕೆ ಆಗಿಲ್ಲ. ಯಾಕಂತಂದ್ರೆ ನಾವಿಲ್ಲಿ ಯಾವನ್ನೋ ದೊಡ್ಡವನು ಅಂತ ತಿಳ್ಕೊಂಡು ಸಂಘಟನೆ ಮಾಡಿಲ್ಲ. ಅಲ್ಲಾಹನ ವಿನಃ ಯಾರಪ್ಪಂಗೂ ಹೆದರಬಾರ್ದು ಅಂತ ಹೇಳಿ ಮಾಡಿರುವಂತ ಸಂಘಟನೆ ಇದು. ಗೂಡ್ಸೆ ಸಂತತಿಗಳಿರ್ಬೋದು ಕಾಲ್ ನೆಕ್ಕದವರು, ಅರ್ಥ ಆಯ್ತಾ? ನಾವು ಕಾಲ್ ಮುರ್ದ್ ಕೈಯಲ್ಲಿ ಕೊಡೋದು. ಯಾಕಂತಂದ್ರೆ ಯಾಕಂತಂದ್ರೆ ಅನ್ಯಾಯದ ವಿರುದ್ಧ ಹೋರಾಡುವಂತದ್ದು ನಮ್ಮ ರಕ್ತದ ಕಣ ಕಣಲ್ಲಿದೆ. ಅದನ್ನ ಬಂದ್ಬಿಟ್ಟು ಯಾರೋ ಬಂದು ಕೆದಕಿದ್ರೆ ನಾವು ಸುಮ್ನಿರೋಕೆ ಆಗೋದಿಲ್ಲ. ಇನ್ನೊಂದೇನು ಅಂತಂದ್ರೆ ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಬಿಡ್ರಿ, ಒಂಬೈನೂರು ವರ್ಷ ಆಡಳಿತ ಇತ್ತು. ಯಾರ್ದು? ಮೊಘಲರ್ದು. ಒಂಬೈನೂರು ಒಂಬೈ ಒಂಬೈನೂರು ವರ್ಷ ಆಡಳಿತ ಇದ್ರೆ ಆಗ ಯೋಚನೆ ಮಾಡಿಲ್ಲ ನಾವ್ ಯಾರು ಏನಂತ ಮುಸ್ಲಿಂ ರಾಷ್ಟ್ರ ಆಗ್ಬೇಕು ಅಂತೇಳಿ. ಯಾಕಂತಂದ್ರೆ ಇಸ್ಲಾಂ ಯಾವತ್ತೂ ಒಪ್ಪಿಗೆ ಕೊಡಲ್ಲ. ನೀನ್ ಬಂದ್ಬಿಟ್ಟು ದಬ್ಬಾಳಿಕೆಯಿಂದ ಕತ್ತಿಯಿಂದ ಇಸ್ಲಾಂ ಬಂದಂತದ್ದಲ್ಲ. ನಮ್ಮ ನಡವಳಿಕೆಯನ್ನು ನೋಡಿ ಪೂರ್ವಜರಿದ್ದಂತಹ ದಲಿತ ಸಹೋದರರು ದಲಿತರ ಮೇಲೆ ಆದಂತಹ ಅಸ್ಪೃಶ್ಯತೆ ಇದನ್ನೆಲ್ಲ ನೋಡ್ಬಿಟ್ಟು ಇಸ್ಲಾಂ ಕಬೂಲ್ ಮಾಡಿರುವಂತಹ ಭಾರತೀಯರು ನಾವೆಲ್ಲ. ಅರ್ಥ ಆಯ್ತಾ? ಯಾರ್ದೋ ಒಂದ್ ದಬ್ಬಾಳಿಕೆಗೋ ಯಾರ್ದೋ ಒಂದ್ ಇದಕ್ಕೋಸ್ಕರ ನಾವು ನಮ್ಮ ಜಾತಿ ಆಗ್ಲಿ ನಮ್ಮ ಈಮಾನ್ ಆಗ್ಲಿ ಈಮಾನನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ಲ ಏನ್ ಸಾಬೀತ್ ಮಾಡ್ಲಿಕ್ಕೆ? ಈ ಕೇರಳದಲ್ಲಿ ಈಡಿ ದಾಳಿ ಮಾಡಿದ್ರಿ. ಈಡಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಅನ್ಯಾಯವಾಗಿ ನಾ ಅನ್ಯಾಯವಾಗಿ ಇರುವಂತಹ ದುಡಿದಂತಹ ಆಸ್ತಿ ಪಾಸ್ತಿಗಳನ್ನ ವಶಪಡಿಸ್ಲಿಕ್ಕೆ. ಏನ್ ಸಿಕ್ತು ನಿಮಗೆ? ಮೋದಿ ಅಚ್ಚೆ ದಿನ ಸಿಕ್ತು. ಮೋದಿ ಅಚ್ಚೆ ದಿನ ಸಿಕ್ತ್ರಾ? ಯಾರ್ಯಾರ ಯಾರ್ಯಾರ ಅಕೌಂಟಿಗೆ ಹದಿನೈದು ಲಕ್ಷ ಬಂದು ಬಿದ್ದಿದೆ? ಹಾ, ಅದೇ ರೀತಿನೇ ಅಲ್ಲೂ ಏನು ಸಿಗ್ಲಿಲ್ಲ. ಯಾಕಂತಂದ್ರೆ ಅದು ಆರ್ ಎಸ್ ಎಸ್ ಕೇಂದ್ರ ಅಲ್ಲ ಅದು, ಅರ್ಥ ಆಯ್ತಾ? ಆರ್ ಎಸ್ ಎಸ್ ಕೇಂದ್ರ ಆಗಿದ್ದಿದ್ರೆ ಅಲ್ಲಿ ಕತ್ತಿ, ಕುಡುಗೋಲು, ಪಿಸ್ತೂಲು, ಇನ್ನೊಂದು ಮತ್ತೊಂದು ಸಿಕ್ತಿತ್ತು. ನಮಗೆಲ್ಲ ಬಂದ್ಬಿಟ್ಟು ಇವೆಲ್ಲ ಬೇಕೇ ಇಲ್ಲ. ಯಾಕಂದ್ರೆ ನಮ್ಮ ರಕ್ತದಲ್ಲೇ ಇದೆ. ನಮ್ಮ ಒಂದು ಕೈ ಸಾಕು, ಒಂದು ಕೈ ಇದೆ ಅಲ್ಲ, ಒಂದು ಕೈ ಸಾಕು ನಮ್ಮ ಹೊಡೆತದಲ್ಲಿ ಸಾಯ್ಲಿಕ್ಕೆ. ನಮಗೆಲ್ಲ ಬಂದ್ಬಿಟ್ಟು ಆಯುಧ ಬೇಕಿಲ್ಲ. ನಮ್ಮ ಮನಸ್ಸ ನಮ್ಮ ಮನಸ್ಸೇ ನಮಗೆ ಕವಚ ರಕ್ಷೆ, ನಮ್ಮ ಕೈಯೇ ನಮಗೆ ಆಯುಧ ಆಯುಧ. ಅರ್ಥ ಆಯ್ತಾ? ಇನ್ನೊಂದೇನು ಅಂತಂದ್ರೆ ನಿಮಗೆ ಯಾರು ನಿಮಗೆ ಯಾರು ಹೋರಾಡ್ಲಿಕ್ಕೆ ಹಕ್ಕು ಕೊಟ್ಟಿದ್ದು ಅಂತ ಹೇಳ್ತಾರೆ. ನನಗೆ ಸಂವಿಧಾನ ಕೊಟ್ಟಿದೆ ಹಕ್ಕು, ಧೈರ್ಯವಾಗಿ ಹೇಳ್ತೀನಿ ನಾನು, ನನಗೆ ಸಂವಿಧಾನ ಕೊಟ್ಟಿದ್ದೆ ಹೋರಾಟ ಮಾಡ್ಲಿಕ್ಕೆ ಹಕ್ಕು. ನೀವು ಸಮಾನತೆಯ ಹಕ್ಕನ್ನ ಕಸಿತಾ ಇದ್ದೀರಾ. ಯಾವ ರೀತಿ ಅಂತಂದ್ರೆ, ಇವತ್ತು ಸಮಾನತೆಯ ಹಕ್ಕು ಅಂತಂದ್ರೆ ನೀವು ಯಾವ ಜಾತಿ ಧರ್ಮ ಬೇಕಂದ್ರೆ ಆಧಾರದ ಮೇಲೆ ನೀವು ನಿಮ್ಮ ಜೀವನ ನಡೆಸಬಹುದಂತ ನಮ್ಮ ಸಂವಿಧಾನ ಕೊಟ್ಟಿರೋ ಹಕ್ಕನ್ನ ಯಾವ್ದೋ ಕೋಟೆಯಲ್ಲಿ ಕೂತ್ಕೊಂಡು ಮಾತಾಡುವಂತ ನಿನಗೆ ಯಾರು ಕೊಟ್ಟಿದ್ದಪ್ಪ ಹಕ್ಕು? ಗೋ ಗೋಭಕ್ಷಣೆ ನಮ್ಮ ಅದು ಸಂವಿಧಾನ ಕೊಟ್ಟಿರೋಂತ ಸಮಾನತೆ ಹಕ್ಕು. ಅದನ್ನ ಅದನ್ನ ಕಸಿಲಿಕ್ಕೆ ನೀನೆಲ್ಲ ನಿಮ್ಮಪ್ಪ ಮೋದಿ ಅವರಪ್ಪ ಬಂದ್ರು ಸಾಧ್ಯ ಇಲ್ಲ ಅನ್ನೋದು ಅದೇ ಈಗ ಹೇಳ್ತೀರಲ್ಲ ಅನ್ಯಾಯವಾಗಿ ನಡೀತು ನಡೀತು ಅಂತೇಳಿ. ಇದೇ ಯಡಿಯೂರಪ್ಪಂದು, ಯಡಿಯೂರಪ್ಪ ಮಗ ಮಗಂದು ದಿಗ್ವಿಜಯ ನ್ಯೂಸ್ ಓಪನ್ ಆಗಿ ಹೇಳಿತ್ತು, ಅವನ ಆಸ್ತಿ ಪಾಸ್ತಿಗಳನ್ನ ಯಾವ ಯಾವ ರೀತಿಯಲ್ಲಿ ಅನ್ಯಾಯವಾಗಿ ಅಕ್ರಮ ಮಾಡ್ಕೊಂಡಿದ್ದಾನಂತ ಹೇಳಿ. ನಿಮ್ಮ ಗಂಡಸ್ತನ ಇಲ್ವಾ ಅವರಿಗೆ ಕ್ವಶನ್ ಮಾಡುವಂತದ್ದು? ಆ ಒಂದು ಸಮುದಾಯಕ್ಕೆ ಟಾರ್ಗೆಟ್ ಮಾಡ್ಲಿಕ್ಕೋಸ್ಕರ ಒಂದು ಸಮುದಾಯಕ್ಕೆ ಟಾರ್ಗೆಟ್ ಮಾಡ್ಲಿಕ್ಕೋಸ್ಕರ ಗೋ ನಿಷೇಧ ಮಾಡ್ತೀರಾ? ತ್ರಿ ತ್ರಿವಳಿ ಕಾನೂನು ಇಲ್ಲದೇ ಇಲ್ಲ ಅದು. ಇಸ್ಲಾಂ ಅಲ್ಲಿ ತ್ರಿವಳಿ ಕಾನೂನು ತಲಾಕ್ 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 ಅನ್ಬಿಟ್ರೆ ತಲಾಕ್ ಆಗೋದಿಲ್ಲ. ಶರೀಯತೆ ಗೊತ್ತಿಲ್ಲದೆ ಇರೋಂಥವ್ರು ಕಾನೂನ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವತ್ತು, ಇಸ್ಲಾಂ ಕಾನೂನ್ ಬಗ್ಗೆ ಏನ್ ಗೊತ್ತಿದೆ ಅಂತ ಮಾತಾಡ್ತಾ ಇದ್ದೀರಿ ನೀವು? ಆ ಇನ್ನೊಂದೇನು ಅಂತಂದ್ರೆ, ನೀವು ನಮ್ಮ ಮೇಲೆ ಏನೇ ದಬ್ಬಾಳಿಕೆ ಮಾಡಿದ್ರೇನು ಏನೇ ಮಾಡಿದ್ರು ನಾವು ಬಂದ್ಬಿಟ್ಟು ನಮಗೆ ಸುಖ ಶಾಂತಿ ನೆಮ್ಮದಿ ಕೊಡೋದು ಅಲ್ಲಾಹನೇ ವಿನಃ ಯಾರಪ್ಪನೂ ಅಲ್ಲ ಅನ್ನೋದು ನಾವು ಮನಗಂಡು ಹುಟ್ಟಿರೋ ಅಂತವ್ರು. ನೀವು ನಮ್ಮ ನಮ್ಮ ನೆಮ್ಮದಿನ ಹಾಳು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಯ್ತು, ಇದೊಂದ್ ನಾಲ್ಕ್ ಮಾತು ಮಾತಾಡಿದೀನಿ, ಇನ್ನು ತುಂಬಾ ಇದಾವು. ನೀವು pfi ಮೇಲೆ ಎಷ್ಟು ಸವಾರಿ ಮಾಡ್ಬೇಕು ಅಂತ ಹೇಳಿ ಇರ್ತೀರೋ ಅದಕ್ಕಿಂತ ಜಾಸ್ತಿ ಹುಟ್ಟುತ್ತೆ ವಿನಃ ಇದು ಕುಗ್ಗುವಂತಹ ಇದು ಕೌಮಲ್ಲ ಅನ್ನೋದು ನೆನಪಲ್ಲಿ.
ठीक है, तो अल्हम्दुलिल्लाह ये हमारी सिस्टर ये हक की बात बोल रहे।